ಹೌದು.
ಸೊ ಇಂಥ ಹೆಣ್ಮಕ್ಳಿಗೆನೆ ಈ ತರ ಎಲ್ಲ ಟಾರ್ಗೆಟ್ ಮಾಡ್ತಾರಲ್ಲ ಇಂಥ ಬೋಳಿ ಮಕ್ಳು, ಇಂಥ ನನ್ನ ಮಕ್ಳಿಗೆ ಕರ್ಕೊಂಡ್ಬಂದು ರೋಡಲ್ಲಿ ಈ ಪ್ರಾಣಿಗಳಿಗೆ ಹಿಡ ಹೊಡಿತಾರಲ್ಲ, ಆ ತರ ಹಿಡ ಹೊಡಿಬೇಕು ಒಂದ್ಸತಿ.
ಎಸ್ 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 ಖಂಡಿತವಾಗಿ.
ಹೊಡೆದ್ಬಿಟ್ಟು ಬೇರೆ ನಾರ್ಮಲ್ ಇವತ್ತು ಏನ್ ಹೆಣ್ಣು ಬೇರೆ ಹೆಣ್ಣು ಕುಲಕ್ಕೆ ಈ ತರ ತೊಂದರೆ ಆಗ್ದಿರೋ ತರ, ಯಾವ ಹೆಣ್ಮಕ್ಳಿಗೂನು ಈ ತರ ಕಮೆಂಟ್ ಗಳು ಪಾಸ್ ಮಾಡದಿರೋ ತರ ಮಾಡ್ಬೇಕು. ಇದು ಯಾರುನು ನಿಜವಾದ ಫ್ಯಾನ್ಸ್ ಅವ್ರ ಅಪ್ಪು ಸರ್ ಫೋಟೋ ಇಟ್ಕೊಂಡು
ಹ್ಮ್ ಹ್ಮ್ ಹ್ಮ್
ಹೆಣ್ಮಕ್ಳು ನಿಂದಕರು ಅಂತ ಹೇಳುವಂತ ಬೋಳಿ ಮಕ್ಳಾಗಿರ್ಬೋದು ಅಥವಾ ಯಾವುದೇ ಚಪ್ಪರ್ಗಳಾಗಿರ್ಬೋದು, ನಮ್ಮನ್ನ ತುಂಬಾ ಹತ್ತಿರದಿಂದ ನೋಡಿರಲ್ಲ.
ಹ್ಮ್ ಹ್ಮ್ ನೋಡಿರೋದು.
ಯಾರೋ ಒಬ್ರು ಅವ್ರ ಫೋಟೋ ಇಟ್ಕೊಂಡು ಮಾಡಿರುವಂತ ಕಚಡ ಕೆಲ್ಸಕ್ಕೆ darshan ಸರ್ ಫ್ಯಾನ್ಸ್ಗೆ ಬೈಯುವಂತ ರೈಟ್ಸ್ ಈ ಭೂಮಿ ಮೇಲೆ ಯಾವ ನನ್ನ ಮಗನಿಗೂ ಇಲ್ಲ.
ಹೌದು, ಅದನ್ನ ಒಪ್ಪುವಂತದ್ದು.
ನಮ್ಮ ಕ್ವಾಲಿಟೀಸ್ ಬಗ್ಗೆ ಮಾತಾಡುವಂತ ರೈಟ್ಸ್ ಯಾವ ನನ್ನ ಮಕ್ಳಿಗೂ ಇಲ್ಲ.
ಎಸ್.
Because ಏನಂದ್ರೆ ನಾವು ಹೆಣ್ಮಕ್ಳನ್ನ ಹೆಂಗ್ ಟ್ರೀಟ್ ಮಾಡ್ತೀವಿ, ನಮ್ ಜೊತೆ ಇರುವಂತ ಹೆಣ್ಮಕ್ಳುಗಳಿಗೆ ಗೊತ್ತು, ಅಥವಾ ಯಾವ್ದು ಬರೀ darshan ಸರ್ ಫ್ಯಾನ್ಸ್ ಗಳಿಗೆ ಮಾತ್ರ ಅಂತಲ್ಲ, ನಮ್ ಸುತ್ತ ಇರುವಂತ ಫ್ರೆಂಡ್ ಸರ್ಕಲ್, ಬೇರೆ ಫ್ಯಾನ್ಸ್ ಗಳನ್ನ ಪ್ರೀತಿ ಮಾಡುವಂತ ಫ್ರೆಂಡ್ ಸರ್ಕಲ್ ಗೊತ್ತು. ನಾವೇನು ನಮ್ಗಳ ಜೊತೆ ಇದ್ರೆ ಅವ್ರು ಎಷ್ಟು ಸೆಕ್ಯೂರ್ ಆಗಿರ್ತಾರೆ, ನಾವ್ ಅವ್ರನ್ನ ಯಾವ ರೀತಿ ಮಾತಾಡಿಸ್ತೀವಿ, ಯಾವ ರೀತಿ ಅವ್ರನ್ನ ನೋಡ್ಕೋತೀವಿ ಅನ್ನೋದು ನಮ್ಮನ್ನ ಹತ್ರದಿಂದ ನಿಜವಾದ ಟ್ರೂ dboss fans ಗಳನ್ನ ಹತ್ರದಿಂದ ನೋಡಿರೋಂಥವ್ರಿಗೆ ಮಾತ್ರ ಗೊತ್ತು. ನೋಡ್ದೇನೆ ದೂರದಲ್ಲಿ ಕುತ್ಕೊಂಡು ಮಾತಾಡೋಂತ ಮಿಂಡ್ರಿ ನನ್ನ ಮಕ್ಳಿಗೆ ಏನು ಗೊತ್ತಿಲ್ಲ ಸರ್.
ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ, ನಾನು ನಿಮ್ಮ ಪ್ರೀತಿಯ ಮುರಳಿ ಶಿರಾ. ಎಸ್, ಇವತ್ತಿನ ವಿಶೇಷ ಸಂಚಿಕೆಯನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ dboss ಅನ್ನೋ ಒಂದು ಹೆಸರಿಂದ. ಆ dboss ಅನ್ನೋ ಒಂದು ಹೆಸರಿಗೆ ಕಳಂಕ ತರೋದಕ್ಕೆ ಯಾರ್ಯಾರೆಲ್ಲ ಕಾಣದ ಕೈಗಳು, ಅದೇನು ಅಂತಾರಲ್ಲ ಮಂಕ್ಬೂದಿ ಹರ್ಚೋ ತರದಲ್ಲಿ ಮಾಡ್ತಾ ಇದ್ದಾರೆ. ಹಾಗೂ ವಿಜಯಲಕ್ಷ್ಮಿ ಅಕ್ಕನವರ ಒಂದು ಆ ವಿಡಿಯೋಗಳಿಗೆ ಅಥವಾ ಅವರ ಪೋಸ್ಟ್ಗಳಿಗೆ ಅಪಪ್ರಚಾರ ಮಾಡುವಂತದ್ದು ಅಪಭ್ರಂಶ ಮುಂಡವಾಗ್ಬಿಟ್ಟಿದಾವೆ ಕೆಲವು. ಸೊ ಆ ವಿಚಾರವಾಗಿ ಮತ್ತೆ darshan ರವರ ಡೆವಿಲ್ ಸಿನಿಮಾ ಯಾವಾಗ ರಿಲೀಸ್, ಏನು ಎತ್ತ, ಅದ್ರ ಅಪ್ಡೇಟ್ಸ್ ಏನು, ಫ್ಯಾನ್ಸ್ಗಳು ಈ ರೀತಿ ಈ ಒಂದು ಡೆವಿಲ್ ಸಿನಿಮಾಗೆ ಯಾವ್ಯಾವ ರೀತಿ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂತಾ ಇದ್ದಾರೆ ಅನ್ನೋದು, ಅದನ್ನ ಹೊರತುಪಡಿಸಿದ್ರೆ darshan ರವರು ಯಾವಾಗ ಜೈಲಿನಿಂದ ಹೊರಗಡೆ ಬರ್ಬೋದು ಅನ್ನೋದು, ಅದನ್ನ ಹೊರತುಪಡಿಸಿದ್ರೆ darshan ರವರ ಮತ್ತು ವಿಜಯ್ ಅಕ್ಕ ಅವರ ಒಂದು ಕಾಂಟ್ರವರ್ಸಿಸ್ಗಳು ಏನ್ ನಡೀತಾ ಇದೆ ಅದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಸೊ ಇದೆಲ್ಲಾ ವಿಚಾರವನ್ನ dboss ರವರ ಅಪ್ಪಟ ಅಭಿಮಾನಿಯಾದಂತ ವರ್ಧನ್ ರವರು ಇದ್ದಾರೆ. ಸೊ ಅವ್ರ ಹತ್ರ ಇವೆಲ್ಲ ವಿಚಾರಗಳನ್ನ ಕೂಲಂಕುಷವಾಗಿ ಕೇಳಿ ತಿಳ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡೋಣ. ಎಸ್ ವರ್ಧನ್ ಅವರೇ, ನಮಸ್ಕಾರ. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ ಬ್ರೋ.
ಎಸ್, ಮೊದಲನೇದಾಗಿ ಯಾವ್ಯಾವ ರೀತಿ ತಗೋಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನ್ಗೆ, ಯಾಕೆಂತಂದ್ರೆ ಅಷ್ಟು ಗೊಂದಲಗಳಿದೆ ಮನ್ಸಿನಲ್ಲಿ ನನ್ಗೆ. ಮೊದಲನೇದಾಗಿ ವಿಜಯ್ ಅಕ್ಕನ್ ತಗೊಂಡ್ಬಿಡೋಣ. ವಿಜಯ್ ಅಕ್ಕಂದು ಇತ್ತೀಚಿನ ದಿನಮಾನಗಳಲ್ಲಿ ಕೆಲವು ಟ್ರೋಲ್ ಪೇಜಸ್ ಗಳಾಗ್ಬೋದು, ಕೆಲವು ಏನಂತಾರೆ ಸೋ ಕಾರ್ಡ್ ಫ್ಯಾನ್ಸ್ ಗಳಂತಂದ್ರೆ ತಪ್ಪಾಗೋದಿಲ್ಲ ಅಂತವ್ರು. ನಾನ್ ಕಿಚ್ಚ ಸುದೀಪ್ ಅವರ ಫ್ಯಾನು, ನಾನ್ ಧ್ರುವ ಸರ್ಜಾ ಅವ್ರ ಫ್ಯಾನು ಅಂತ ಅಂದ್ಬಿಟ್ಟು ಅವರ ಫೋಟೋಸ್ ಗಳನ್ನ ಹಾಕೊಂಡಿರ್ತಾರೆ, ಪುನೀತ್ ರಾಜ್ಕುಮಾರ್ ಅವರ ಫೋಟೋಸ್ ಗಳನ್ನ ಹಾಕೊಂಡಿರ್ತಾರೆ, ಶಿವಣ್ಣನ್ ಫೋಟೋಸ್ ಗಳನ್ನ ಹಾಕೊಂಡಿರ್ತಾರೆ. ಸೊ ಒಂಥರ ಅಸಹ್ಯ ಅನ್ನಿಸ್ತಾ ಇದೆ ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ನೋಡಿದ್ರೆ. ಏನ್ ಅನ್ಸುತ್ತೆ, ಅವ್ರು ಮಾಡ್ತಾ ಇದ್ದಾರ ಅವ್ರ ಫ್ಯಾನ್ಸ್ಗಳು ಅಥವಾ ಬೇರೆಯವ್ರು ಯಾರಾದ್ರೂ ಮಾಡ್ತಾ ಇದ್ದಾರಾ? ಈಗ ವಿಜಯಕ್ಕಂಗೆ ತುಂಬಾ ಟ್ರೋಲ್ಸ್ ಗಳಾಗ್ತಾ ಇದೆ, ಅದ್ರ ವಿರುದ್ಧವಾಗಿ ಏನಾದ್ರು ವಿಜಯಕ್ಕ ಏನಾದ್ರು ಕಾನೂನು ಕ್ರಮ ತಗೊಂಡ್ರೆ ಇದೆಲ್ಲದನ್ನು ಕೂಡ ಕೂಲಂಕಷವಾಗಿ ನಮ್ಮ ವೀಕ್ಷಕರಿಗೆ ಅರ್ಪಿಸೋದಾದ್ರೆ.
ಸರ್, ಏನಂದ್ರೆ ಇವಾಗ ಅತ್ಗೆ ಈ ವಿಚಾರಕ್ಕೆ ಕಂಪ್ಲೇಂಟ್ ಕೊಡೋದಾಗ್ಲಿ ಅಥವಾ ಇನ್ನೊಂದು ಯಾವ್ದನ್ನ ಅಥವಾ ಪೋಸ್ಟ್ ಮಾಡೋದಾಗ್ಲಿ ರಿಯಾಕ್ಟ್ ಮಾಡಿಲ್ಲ.
ಹ್ಮ್
ಬಟ್ ಈ ತರದ್ದೆಲ್ಲ ನೋಡಿ ಇವಾಗ ಕೆಲವೊಬ್ರು ಅದೇ ಇವಾಗ ಏನ್ ಕೆಲವೊಬ್ರು ವ್ಯಕ್ತಿಗಳು ಏನಿದ್ದಾರೆ ಅವ್ರುಗಳು ರಿಯಾಕ್ಟ್ ಮಾಡಿದ್ದಾರೆ, ಹೋಗ್ಬಿಟ್ಟು ಕಂಪ್ಲೇಂಟ್ ಎಲ್ಲ ಮಾಡಿದ್ದಾರೆ.
ಹ್ಮ್
ಸೊ ಅದಕ್ಕೆ ಆದಷ್ಟು ಬೇಗ ವ್ಯವಸ್ಥೆಯಲ್ಲಿ ಏನು ಪೊಲೀಸ್ ಜೊತೆಗೆ ಇವಾಗ ಏನ್ ಕ್ರೈಮ್ ಡಿಪಾರ್ಟ್ಮೆಂಟ್ ಅಂತ ಇದೆ, ಆದಷ್ಟು ಬೇಗ ಇದಕ್ಕೆ ರಿಯಾಕ್ಟ್ ಆಗ್ಬೇಕು ಅಂತ ನಾವ್ ಈ ಮೂಲಕ ಕೇಳ್ಕೊಳಕ್ ಇಷ್ಟಪಡ್ತೀವಿ. ಅದಾದ್ಮೇಲೆ ಇನ್ನೊಂದು ಏನಂತಂದ್ರೆ, ಇವಾಗ ಎಲ್ಲಾ ಸೆಲೆಬ್ರಿಟಿ ಫ್ಯಾನ್ಸ್ ಗಳಿಗೆ, ಇವಾಗ ಎಲ್ಲಾ ಸೂಪರ್ ಸ್ಟಾರ್ಗಳು ಏನಿದ್ದಾರೆ, ಅವ್ರಗಳ ಟ್ರೂ ಫ್ಯಾನ್ಸ್ ಗಳು ಏನಿದ್ದಾರೆ, ಅವ್ರು ಯಾರೂನು ಇದನ್ನ ಮಾಡಲ್ಲ ಅನ್ನೋದೊಂದು ಕ್ಲಾರಿಟಿ ಸಿಕ್ಕಿದೆ. Because ಏನಕ್ಕೆ ಅಂದ್ರೆ ರಮ್ಯಾ ಮೇಡಮ್ ಅವ್ರದ್ದು ಇನ್ಸಿಡೆಂಟ್ ಆದಾಗ darshan ಅವ್ರ ಫ್ಯಾನ್ಸ್ ಅಂತ ಪರ್ಟಿಕ್ಯುಲರ್ ಆಗಿ ಹೇಳ್ದಾಗ ಅವ್ರ ಫೋಟೋ ಹಾಕೊಂಡ್ಬಿಟ್ರೆ ಅವ್ರ ಫ್ಯಾನ್ಸ್ ಇರ್ಬೋದು ಅನ್ನೋ ತರದ್ದು ಫಿಕ್ಸ್ ಆಗಿತ್ತು.
ಹ್ಮ್ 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 ಹ್ಮ್
ಇವಾಗ ಅಪ್ಪು ಸರ್ ಫೋಟೋ ಇಟ್ಕೊಂಡು ಈ ತರ ಮಾಡಿದಾಗ ಅದ್ರ ಜೊತೆಗೆ ನಾವು ಅವ್ರು ನಮ್ಮವ್ರಲ್ಲ ಅಂತ ಆಚೆಗೆ ಬಂದ್ಮೇಲೆ ಗೊತ್ತಾಗಿದ್ದು, ಅಂದ್ರೆ ಅವ್ರನ್ನ ಅರೆಸ್ಟ್ ಮಾಡಿದ್ಮೇಲೆ ಅವ್ರು ಯಾರು darshan ಸರ್ ಫ್ಯಾನ್ಸ್ ಅಲ್ಲ ಅಂತ ಗೊತ್ತಾದ್ಮೇಲೆ ಇವತ್ತು ಅಪ್ಪು ಸರ್ ಫೋಟೋ ಇಟ್ಕೊಂಡು ಈ ತರ ಸಿಚುವೇಶನ್ ನ ನೋಡ್ಕೊಂಡು ಈ ತರ ಟಾರ್ಗೆಟ್ ಮಾಡಿರೋದು ಇಷ್ಟು ಅಸಹ್ಯವಾಗಿ, ಇದನ್ನೆಲ್ಲ ನೋಡಿದಾಗ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಇದು ಯಾವ್ದೇ ಕಾರಣಕ್ಕೂ ಯಾರು ಟ್ರೂ ಫ್ಯಾನ್ಸ್ ಗಳು ಮಾಡ್ತಾ ಇಲ್ಲ, ಇದು ಯಾರೋ ಕಚಡ ನನ್ನ ಮಕ್ಳು ಮಾಡ್ತಾ ಇರುವಂತ ಕೆಲಸ ಅಂತ ಇಷ್ಟು ತುಂಬಾ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಯಾವ್ದೇ ವ್ಯಕ್ತಿನ ನಾವು ಅಚ್ಚುಕಟ್ಟಾಗಿ ಪ್ರೀತಿ ಮಾಡ್ತೀವಿ ಅಂದ್ರೆ ಯಾವ ಸೂಪರ್ ಸ್ಟಾರ್ ಅನ್ನು ಇನ್ನೊಬ್ಬರ ಮನೆ ಹೆಣ್ಮಕ್ಳನ್ನ ಇಟ್ಕೊಂಡು ನೀವು ವಿಡಿಯೋ ಮಾಡಿ ಅಥವಾ ಇನ್ನೊಬ್ಬರ ಮನೆ ಹೆಣ್ಮಕ್ಳನ್ನ ಮಕ್ಳನ್ನ ಇಟ್ಕೊಂಡು ಆಟ ಆಡಿ ಅನ್ಬಿಟ್ಟು ಯಾವ್ದೇ ಕಾರಣಕ್ಕೂ ಯಾವ ಸೂಪರ್ ಸ್ಟಾರ್ ಅವ್ರನ್ನ ಪ್ರೀತಿಸುವಂತ ಅಭಿಮಾನಿಗಳಿಗೆಲ್ಲ ಅವ್ರೆಲ್ಲಾರು ಒಳ್ಳೆ ಕೆಲಸ ಮಾಡಿ ಅಂತಾನೆ ಹೇಳೋದು. ಸೊ ಇದನ್ನ ಮಾಡ್ತಾ ಇರೋದು ಯಾವ್ದೇ ಕಾರಣಕ್ಕೂ ಯಾರ್ ಫ್ಯಾನ್ಸ್ ಅಲ್ಲ ಅನ್ನೋದು ಎಲ್ಲಾರ್ ಫ್ಯಾನ್ಸ್ಗೂ ಕ್ಲಾರಿಟಿ ಸಿಕ್ಕಿದೆ.
ಓಕೆ, ಎಸ್. ಇನ್ನು ವಿಜಯಕ್ಕನ್ಗಂತೂ ತುಂಬಾ ಹೀನಾಯವಾಗಿ ನಿಲ್ಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಓಕೆನಾ? ಮೊನ್ನೆ ಅಷ್ಟೇನೆ ಒಂದು ಆರ್ ಕನ್ನಡದಲ್ಲಿ ಒಂದು ಡಿಬೇಟ್ ನಡೆಯುತ್ತೆ. ಸೊ ಆ ಡಿಬೇಟ್ ನಲ್ಲಿ ಕೆಲವು ಮಾತುಕತೆಗಳು ಆದ್ಮೇಲೆ ವಿಜಯಕ್ಕ ಏನೋ ಆಕ್ಷನ್ಸ್ ತಗೊಂಡ್ರು. ಸೊ ಹಾಗಾಗಿ ಕೆಲವು ಟ್ರೋಲ್ ಪೇಜಸ್ ಗಳೆಲ್ಲನ ಹೋಯ್ತು, ಮತ್ತೆ ವಿಜಯಕ್ಕ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಅನ್ನೋ ಒಂದು ವಿಚಾರಗಳನ್ನ ಇಟ್ಕೊಂಡು ಕೆಲವು ಈ ನನ್ನ ಮಕ್ಕಳುಗಳು ಏನಂತಾರೆ, ಕಚಡ ನನ್ನ ಮಕ್ಕಳುಗಳು ಈ ತರ ಎಲ್ಲ ಮಾಡ್ತಾ ಇದ್ದಾರೆ. ವಿಜಯಕ್ಕನ್ನ ತುಂಬಾ ನಿಲ್ಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನ್ ಅನ್ಸುತ್ತೆ? ತಾವೊಬ್ರು ಅಪ್ಪಟ ಅಭಿಮಾನಿಯಾಗಿ ಏನ್ ಅನ್ಸುತ್ತೆ?
ಸರ್, ಅಭಿಮಾನಿ ಅನ್ನೋದನ್ನು ಹೊರತುಪಡಿಸಿ ಫಸ್ಟ್ ಒಬ್ಬ ಮನುಷ್ಯ, ಮನುಷ್ಯತ್ವ ಇರುವಂತ ಮನುಷ್ಯ ಆಗಿ ಯೋಚನೆ ಮಾಡ್ಬೇಕು ಅಂತಂದ್ರೆ, ಇವಾಗ ಹೆಣ್ಮಕ್ಳು ಅಂದ್ರೆ ಎಲ್ಲಾರು ಒಂದೇನೆ, ಅದ್ರಲ್ಲೂ ಮಾದರಿ ಆಗಿರುವಂತ ಹೆಣ್ಮಕ್ಳು ಅಂತ ಇರ್ತಾರೆ ಸರ್.
ಹ್ಮ್ ಹ್ಮ್ ಹೌದು ಹೌದು.
ಎಕ್ಸಾಂಪಲ್ ವಿಜಯ್ ಅತ್ಕೆ ಅವ್ರು ಇರ್ಬೋದು, ಅದಾದ್ಮೇಲೆ ಇವತ್ತು ಸಾಲುಮರದ ತಿಮ್ಮಕ್ಕ ಅವ್ರು ಇರ್ಬೋದು. ಅದಾದ್ಮೇಲೆ ಇವತ್ತು ಅದಕ್ಕೆ ತುಂಬಾ ಚಿಕ್ಕ ಏಜ್ ಅಲ್ಲಿ ತಗೋಬೇಕು ಅಂತಂದ್ರೆ ಸರ್, ಇವಾಗ ಇವ್ರಿದ್ದಾರೆ ಸರ್, ಯಾರು ಅಕ್ಕ ಅನ್ನು ಅಂದ್ಬಿಟ್ಟು ಒಂದು ಹೆಣ್ಮಗಳು ಕೆಲಸ ಮಾಡ್ತಾ ಇದ್ರು.
ಹೌದು.
ಸೊ ಆ ಅಕ್ಕ ಅನ್ನೋ ಸಮೇತ ಕಣ್ಣೀರ್ ಹಾಕೊಂಡು ಮೀಡಿಯಾದಲ್ಲಿ ಕೂತ್ಕೊಂಡು ನಾನು ಏನ್ ಮಾಡಿದೀನಿ, ನಾನು ಏನಕ್ಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ, ಆ ಹುಡ್ಗಿ ಸಾಲ ಮಾಡ್ಕೊಂಡು ಸರ್, ಸಾಲ ಮಾಡ್ಕೊಂಡಲ್ಲ ಸರ್ ಹೋಗಿಲ್ಲ, ಆ ಹುಡ್ಗಿಗ್ ದುಡ್ಡು ಕೊಟ್ಟೆ ಮಾಡ್ಸಿದ್ರು ಸಮೇತ ಆ ತರ ನಿಷ್ಠೆಯಿಂದ ಆ ತರ ಒಂದು ಮಕ್ಳಿಗೋಸ್ಕರ ಒಂದು ಸಮಾಜಮುಖಿ ಸೇವೆ ಮಾಡುವಂತವ್ರು ಯಾರಿದ್ದಾರೆ ಸರ್ ಇವತ್ತು?
ಹೌದು ಹೌದು.
ಅದ್ರಲ್ಲೂ ಇನ್ನ ಅದಕ್ಕೆ ವಿಚಾರಕ್ಕೆ ಬಂದ್ರೆ ಸರ್, ಅದೇ ತರ ಒಂದು ಮಾದರಿ ಲಿಸ್ಟ್ ಅಲ್ಲಿ ಇರುವಂತ ಹೆಣ್ಮಗ್ಳು, ಯಾವ್ದೇ ಒಂದು ಸೂಪರ್ ಸ್ಟಾರ್ ಹೆಂಡತಿ ನಾನು ಈ ತರ ಇದು ಇನ್ನೊಂದೇನೋ ಮಾಡ್ಬೇಕು ಅಥವಾ ಯಾವ್ದೇ ಕಾರಣಕ್ಕೂ ಯಾವ್ದೋ ಒಂದು ಟ್ರೋಲ್ಗೆ ಅಥವಾ ಇನ್ನೊಬ್ಬರನ್ನ ಇಟ್ಕೊಂಡು ನಾನೇನೋ ಇದು ಕೆಟ್ಟದಾಗಿ ಅವ್ರನ್ನ ನಿಂದನೆ ಮಾಡ್ಬೇಕು, ಇನ್ನೊಬ್ಬರ ಬಗ್ಗೆ ಅವ್ರ ಬಾಯಿಂದಾನು ಸಮೇತ ಇವತ್ತಿಗೂ ಮೀಡಿಯಾ ಮುಂದೆ ಇನ್ನೊಬ್ಬರ ಬಗ್ಗೆ ಮಾತಾಡಿರೋದೇ ನೋಡಿಲ್ಲ ನಾನು.
ಹ್ಮ್ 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 ನೋಡಿಲ್ಲ. ಹೌದು
ಇನ್ನೊಂದು ಸ್ಟಾರ್ ಬಗ್ಗೆ ಇರ್ಬೋದು ಅಥವಾ ಇನ್ನೊಬ್ರ ಮನೆ ಬಗ್ಗೆ ಇರ್ಬೋದು, ಇನ್ನೊಂದು ವ್ಯಕ್ತಿ ಬಗ್ಗೆ ಇರ್ಬೋದು, ತಾನು ಮಾತಾಡೇ ಇಲ್ಲ.
ಹೌದು ಹೌದು.
ಸೊ ಹೆಂಗ್ ಬದುಕ್ಬೇಕು, ಸ್ಟಾರ್ಡಮ್ ಇದ್ದಾಗ ಹೆಂಗ್ ಬದುಕ್ಬೇಕು, ಒಬ್ಬ ಹೆಂಡತಿಯಾಗಿ, ತಾಯಿಯಾಗಿ, ಸೊಸೆಯಾಗಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಮಾದರಿಯಾಗಿ ಹೆಣ್ಮಗಳು ಹೆಂಗ್ ಬದುಕ್ಬೇಕು ಈ ಭೂಮಿ ಮೇಲೆ ತೋರ್ಸ್ಕೊಟ್ಟಂತ ಮಾದರಿ ಹೆಣ್ಣು ಅವ್ರಿರ್ಬೋದು.
ಹ್ಮ್ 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 ಹ್ಮ್
ಮತ್ತೆ ಅಶ್ವಿನಿ ಮೇಡಮ್ ಅವ್ರು ಇರ್ಬೋದು, ಇನ್ನ ಎಷ್ಟೋ ಜನ ಹೆಣ್ಮಕ್ಳುಗಳಿದ್ದಾರೆ ಸರ್.
ಹ್ಮ್ ಹೌದು ಹೌದು.
ಸೊ ಇಂಥ ಹೆಣ್ಮಕ್ಳಿಗೆನೆ ಈ ತರ ಎಲ್ಲ ಟಾರ್ಗೆಟ್ ಮಾಡ್ತಾರಲ್ಲ ಇಂಥ ಬೋಳಿ ಮಕ್ಳು, ಇಂಥ ನನ್ನ ಮಕ್ಳಿಗೆ ಕರ್ಕೊಂಬಂದು ರೋಡಲ್ಲಿ ಈ ಪ್ರಾಣಿಗಳಿಗೆ ಹಿಡ ಹೊಡಿತಾರಲ್ಲ ಆ ತರ ಹಿಡ ಹೊಡಿಬೇಕು ಒಂದ್ಸತಿ.
ಹ್ಮ್ ಎಸ್ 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 ಖಂಡಿತವಾಗಿ.
ಹೊಡೆದ್ಬಿಟ್ಟು ಬೇರೆ ನಾರ್ಮಲ್ ಇವತ್ತು ಏನ್ ಹೆಣ್ಣು ಬೇರೆ ಹೆಣ್ಣು ಕುಲಕ್ಕೆ ಈ ತರ ತೊಂದರೆ ಆಗ್ದಿರೋ ತರ, ಯಾವ ಹೆಣ್ಮಕ್ಳಿಗೂನು ಈ ತರ ಕಮೆಂಟ್ ಗಳು ಪಾಸ್ ಮಾಡದಿರೋ ತರ ಮಾಡ್ಬೇಕು.
ಹ್ಮ್
ಇದು ಯಾರುನು ನಿಜವಾದ ಫ್ಯಾನ್ಸ್ ಅವ್ರ ಅಪ್ಪು ಸರ್ ಫೋಟೋ ಇಟ್ಕೊಂಡ್ ಮಾಡೋದಂತೂ ತುಂಬಾ ಬೇಜಾರಾಗೋ ವಿಚಾರ.
ಹ್ಮ್ ಹ್ಮ್ ಹ್ಮ್
ಆ ಪುಣ್ಯಾತ್ಮ, ಆ ಪರಮಾತ್ಮ ನಮ್ ಪುಣ್ಯಾತ್ಮನ ಜೊತೆ ಎಷ್ಟು ಚೆನ್ನಾಗಿದ್ದ ಅನ್ನೋದು ನಮ್ಗ್ ಗೊತ್ತು, ನಾವು ನೋಡಿದೀವಿ.
ಹೌದು ಹೌದು ಹೌದು
ಯಾವತ್ತೂ ಅವ್ರು ಇನ್ನೊಬ್ರು ಸಕ್ಸಸ್ ನ ಎಂಜಾಯ್ ಮಾಡ್ತಾ ಇದ್ರು.
ಹೌದು.
ಇವಾಗ ಎಷ್ಟರದ್ದು KGF chapter 1 ಬಂದಾಗ ಅದನ್ನ ಅವ್ರು ಖುಷಿ ಪಟ್ಟು ತುಂಬಾ ಎಂಜಾಯ್ ಮಾಡಿದ್ರು, ನಮ್ ಸಿನಿಮಾ ಅಂತ ಹೇಳಿದ್ರು.
ಹ್ಮ್ ಖುಷಿ ಹೌದು ಹೌದು ಹೌದು
ಆಮೇಲೆ ಇವತ್ಗೂನು ಅಷ್ಟೇನೆ, ಆ ವ್ಯಕ್ತಿ ಇರ್ಬೋದು ಅಥವಾ ನಮ್ ದೇವ್ರು ನಮ್ darshan ಸರ್ ಇರ್ಬೋದು, ಅಥವಾ ಅವರೆಲ್ಲ ಕನ್ನಡಕ್ಕೋಸ್ಕರ, ಕನ್ನಡ ಇಂಡಸ್ಟ್ರಿಗೋಸ್ಕರ ದುಡ್ದಿರುವಂತ ವ್ಯಕ್ತಿಗಳವರು.
ಹೌದು, ಸತ್ಯ.
ಇವತ್ತು ಏನೋ ಒಂದು ನಾವು ಇಂಡಸ್ಟ್ರಿನ ಹಿಂಗ್ ನೋಡ್ತಾ ಇದೀವಿ, ಕಲರ್ಫುಲ್ ಆಗಿದೆ ಅಂತಂದ್ರೆ, ಅವತ್ತು ಅಪ್ಪಾಜಿ ಅವರಿಂದ ಹಿಡಿದು ವಿಷ್ಣು ಸರ್, ಅಂಬರೀಶ್ ಸರ್ ಮತ್ತೆ ಎಲ್ಲ ಮಹಾನ್ ಕಲಾವಿದರು ಹಾಕೊಟ್ಟೋಗಿರುವಂತ ವೇದಿಕೆ ಇದು.
ಹೌದು.
ಇಂಥದನ್ನ ಹಾಳು ಮಾಡಕ್ಕೆ ಅಂತ ಇಂಥ ಕಚಡ ಪ್ರಪಂಚದಲ್ಲಿ ನೋಡಕ್ ಆಗ್ದಿರನೆ ಆ ಪುಣ್ಯಾತ್ಮ ಈ ತರದ್ದೆಲ್ಲ ಬರುತ್ತೇನೋ ಅನ್ಬಿಟ್ಟು ಆ ದೇವ್ರು ಏನಾದ್ರು ಈ ತರ ಮಾಡ್ಬಿಟ್ಟು ನಾನು ಅಷ್ಟು ಬೇಜಾರಾಗುತ್ತೆ.
ಓಕೆ, ಖಂಡಿತವಾಗಿ ಸತ್ಯ. ಎಸ್, ಅದ್ರ ವಿರುದ್ಧವಾಗಿ ಅಂದ್ರೆ ತಾವು ಕೂಡ dboss ಅವರ ಅಪ್ಪಟ ಅಭಿಮಾನಿಗಳು ಕೂಡ ಅದನ್ನ ಖಂಡಿಸ್ತೀರಿ.
ಹೌದು.
ಎಸ್, ಅದಾದ್ಮೇಲೆ ಈಗ ಇನ್ನೊಂದು ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಅಂದ್ರೆ darshan ರವರ ಫ್ಯಾನ್ಸ್ಗಳು ಹೆಣ್ಣಿನ ನಿಂದಕರು, ಹೆಣ್ಣಿಗೆ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥವ್ರು darshan ರವರ ಫ್ಯಾನ್ಸು, ಹೆಣ್ಣಿಗೆ ನಿನ್ಸ್ತಕ್ಕಂಥ ಕೆಲಸ ಮಾಡೋರು darshan ರವರ ಫ್ಯಾನ್ಸ್ಗಳು.
ಹ್ಮ್ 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 ಹ್ಮ್
ಸೊ ಅಂತ ಅಂದ್ಬಿಟ್ಟು ಇದು ತುಂಬಾ ವರ್ಷಗಳಿಂದನೂ ಬರ್ತಾ ಇದೆ. ಆದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ತುಂಬಾ ಟ್ರೆಂಡ್ ಆಗ್ತಾ ಇದೆ. ರಮ್ಯಾ ಅವರು ಕಂಪ್ಲೇಂಟ್ ಕೊಟ್ಟಾದ್ಮೇಲಂತೂ ಇದು ಯಾರಿದು ಸೋನು ಶೆಟ್ಟಿ ಅಂತ ಅಂದ್ಬಿಟ್ಟು ಆ ಎಮ್ಮನ್ನ ನಾವು ನೋಡೂ ಇಲ್ಲ, ಯಾವತ್ತೂ ಕೇಳು ಇಲ್ಲ ಹೆಸರನ್ನ. ಇತ್ತೀಚಿನ ದಿನಮಾನಗಳಲ್ಲಿ ಅದೇ ಬಾಸ್ ಒಂದು ವಿಚಾರನ ಅಥವಾ ಚರ್ಚೆಗೆ ತಗೊಂಡು ಆ ಅಮ್ಮ ಏನೋ ಇದನ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ತುಂಬಾ ಟ್ರೆಂಡ್ ಆಗ್ತಾ ಇದೆ. ಅದ್ರ ಬಗ್ಗೆ ಹೇಳೋದಾದ್ರೆ?
ಓಕೆ ಸರ್, ಹೆಣ್ಣು ನಿಂದಕರು ಅಂತ ಹೇಳ್ತಿದಾರಲ್ಲ, ನಾವು ಪ್ರಾಣಿ. ಇದು darshan ಸರ್ ಹೇಳಿದಂತ ಒಂದು ಮಾತಿಗೆ ಅಥವಾ darshan ಸರ್ನ ಪ್ರೀತಿ ಮಾಡುವಂತ ಹೆಣ್ಮಕ್ಳು ಇದ್ದಾರೆ.
ಹ್ಮ್ ಹ್ಮ್
darshan ಸರ್ನ ನಮ್ಗಿನ್ನ ಹೆಚ್ಚಾಗಿ ಅಣ್ಣನ ಸ್ಥಾನದಲ್ಲಿ, ಒಂದು ತಂದೆ ಸ್ಥಾನದಲ್ಲಿ ಇಟ್ಟು ನೋಡುವಂತ ಹೆಣ್ಮಕ್ಳುಗಳು ಲಕ್ಷಾಂತರ ಜನ ಹೆಣ್ಮಕ್ಳುಗಳಿದ್ದಾರೆ.
ಹ್ಮ್ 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 ಹ್ಮ್
ಹೆಣ್ಮಕ್ಳು ನಿಂದಕರು ಅಂತ ಹೇಳುವಂತ ಬೋಳಿ ಮಕ್ಳಾಗಿರ್ಬೋದು ಅಥವಾ ಯಾವುದೇ ಚಪ್ಪರ್ಗಳಾಗಿರ್ಬೋದು, ನಮ್ಮನ್ನ ತುಂಬಾ ಹತ್ರದಿಂದ ನೋಡಿರಲ್ಲ.
ಹ್ಮ್ ಹ್ಮ್ ನೋಡಿರಲ್ಲ.
ಯಾರೋ ಒಬ್ರು ಅವ್ರ ಫೋಟೋ ಇಟ್ಕೊಂಡು ಮಾಡಿರುವಂತ ಕಚಡ ಕೆಲ್ಸಕ್ಕೆ darshan ಸರ್ ಫ್ಯಾನ್ಸ್ಗೆ ಬೈಯುವಂತ ರೈಟ್ಸ್ ಈ ಭೂಮಿ ಮೇಲೆ ಯಾವ ನನ್ನ ಮಗನಿಗೂ ಇಲ್ಲ.
ಹ್ಮ್ ಹೌದು, ಅದನ್ನ ಒಪ್ಪುವಂತದ್ದು.
ನಮ್ಮ ಕ್ವಾಲಿಟೀಸ್ ಬಗ್ಗೆ ಮಾತಾಡುವಂತ ರೈಟ್ಸ್ ಯಾವ ನನ್ನ ಮಕ್ಳಿಗೂ ಇಲ್ಲ.
ಹ್ಮ್ ಎಸ್
because ಏನಂದ್ರೆ ನಾವು ಹೆಣ್ಮಕ್ಳನ್ನ ಹೆಂಗ್ ಟ್ರೀಟ್ ಮಾಡ್ತೀವಿ, ನಮ್ ಜೊತೆ ಇರುವಂತ ಹೆಣ್ಮಕ್ಳುಗಳಿಗೆ ಗೊತ್ತು, ಅಥವಾ ಯಾವ್ದು ಬರೀ darshan ಸರ್ ಫ್ಯಾನ್ಸ್ ಗಳಿಗೆ ಮಾತ್ರ ಅಂತಲ್ಲ, ನಮ್ ಸುತ್ತ ಇರುವಂತ ಫ್ರೆಂಡ್ ಸರ್ಕಲ್, ಬೇರೆ ಫ್ಯಾನ್ಸ್ ಗಳನ್ನ ಪ್ರೀತಿ ಮಾಡುವಂತ ಫ್ರೆಂಡ್ ಸರ್ಕಲ್ ಗೊತ್ತು. ನಾವೇನು ನಮ್ಗಳ ಜೊತೆ ಇದ್ರೆ ಅವ್ರು ಎಷ್ಟು ಸೆಕ್ಯೂರ್ ಆಗಿರ್ತಾರೆ, ನಾವ್ ಅವ್ರನ್ನ ಯಾವ ರೀತಿ ಮಾತಾಡಿಸ್ತೀವಿ, ಯಾವ ರೀತಿ ಅವ್ರನ್ನ ನೋಡ್ಕೋತೀವಿ ಅನ್ನೋದು ನಮ್ಮನ್ನ ಹತ್ರದಿಂದ ನಿಜವಾದ ಟ್ರೂ dboss fans ಗಳನ್ನ ಹತ್ರದಿಂದ ನೋಡಿರೋಂಥವ್ರಿಗೆ ಮಾತ್ರ ಗೊತ್ತು. ನೋಡ್ದೇನೆ ದೂರದಲ್ಲಿ ಕುತ್ಕೊಂಡು ಮಾತಾಡೋಂತ ಮಿಂಡ್ರಿ ನನ್ನ ಮಕ್ಳಿಗೆ ಏನೂ ಗೊತ್ತಿಲ್ಲ ಸರ್.
ಎಸ್, ಖಂಡಿತವಾಗಿ darshan.